ಕೇಂದ್ರ ಸರ್ಕಾರ ಪ್ರಸಕ್ತ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ನಿಭಾಯಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮಂಡಿಸಿದ ಬಜೆಟ್ ದೇಶದ ಜನರಿಗೆ ನಿರೀಕ್ಷೆಗಳಿಗೆ ಮಾಡಿದ ವಿಶ್ವಾಸ ದ್ರೋಹವಾಗಿದೆ. ಶ್ರೀಮಂತರಿಂದ ಶ್ರೀಮಂತರಿಗಾಗಿ ಈ ಬಜೆಟ್ ಮಂಡಿಸಲಾಗಿದೆ. ಇದನ್ನ ಸಿಐಟಿಯು ಜಿಲ್ಲಾ ಸಮಿತಿಯ ತೀವ್ರವಾಗಿ ವಿರೋಧಿಸಿ ಸಿಐಟಿಯು ಬುಧವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿತು.
ಇನ್ಕಲಾಬ್ ಇನ್ಕಲಾಬ್ ಬೇಕೇ ಬೇಕು.
ಸಾಮೂಹಿಕ ನಿರುದ್ಯೋಗ ಮತ್ತು ಕುಗ್ಗಿಸ್ತಾ ಇರುವ ಸಂಬಳ, ಖರೀದಿಯ ಶಕ್ತಿಯ ಕೊರತೆ ಬಗೆಹರಿಸುವ ಬದಲು ಕೇಂದ್ರದ ಮೋದಿ ಸರ್ಕಾರ ಬಜೆಟ್ ಮೂಲಕ ದುಡಿಯುವ ಜನರ ಖರೀದಿಯ ಶಕ್ತಿಯನ್ನ ಇನ್ನಷ್ಟು ಕುಗ್ಗಿಸುವಂತೆ ಮಾಡಿದೆ. ಈ ಸಲದ ಬಜೆಟ್ನಲ್ಲಿ ಮಡಿಯುವ ಜನರಿಗೆ ದುಡಿತಕ್ಕೆ ತಕ್ಕಂತೆ ವೇತನ ನಿಗದಿಯಾಗಿದೆ. ರೈತನ ಬೆಳೆಗಳಿಗೆ ಬೆಲೆ ನಿಗದಿಯಾಗಿದೆ. ನಿರಾಶಾದಾಯಕ ಬಜೆಟ್ ಆಗಿದೆ. ಇದು ರೈತ ಕಾರ್ಮಿಕ ವಿರೋಧಿ ಬಜೆಟ್ ಆಗಿದೆ ಎಂದಿದ್ದಾರೆ. ಗ್ರಾಮೀಣದಿಂದ ನಗರಾಭಿವೃದ್ಧಿ ಮತ್ತು ರಸ್ತೆಯಿಂದ ಬಾಹ್ಯಾಕಾಶ ತಂತ್ರದವರೆಗೆ ಪ್ರತಿಯೊಂದು ವಲಯದಲ್ಲಿಯೂ ಆರ್ಥಿಕತೆಯ ಪ್ರತಿಯೊಂದು ಅಂಶಗಳಲ್ಲಿ ಖಾಸಗಿ ಸಾರ್ವಜನಿಕ ಸಹಭಾಗಿತ್ವದ ಮಾದರಿಯ ಮೋಸದ ನಾಮಕರಣದ ಅಡಿಯಲ್ಲಿ ಇದು ಖಾಸಗೀಕರಣದ ವೇಗವನ್ನು ಮತ್ತಷ್ಟು ಹೆಚ್ಚಿಸಿದೆ. ಇದರರ್ಥ ಶಾಸ್ತಪದಲ್ಲಿ ಸಾರ್ವಜನಿಕ ಹೂಡಿಕೆಯನ್ನು ಮುಖ್ಯವಾಗಿ ಖಾಸಗಿ ಕೈಗಳಿಂದ ಕಾರ್ಯಾಚರಣೆಯ ನಿಯಂತ್ರಣದೊಂದಿಗೆ ಅಭಿವೃದ್ಧಿಗೆ ಬಳಸಿಕೊಳ್ಬೇಕು. ರಾಷ್ಟ್ರಾದ್ಯಂತ ವಿದ್ಯುತ್ ನೌಕರರು ಖಾಸಗೀಕರಣದ ವಿರುದ್ಧ ಹೋರಾಡ್ತಾ ಇರುವಾಗ ಕೇಂದ್ರ ಬಜೆಟ್ ರಾಜ್ಯ ಸರ್ಕಾರಗಳ ಸಾಲದ ಮಿತಿಯನ್ನ ಬಿಎಸ್ಡಿಪಿಯ ಝೀರೋ ಪಾಯಿಂಟ್ ಐದು ಪರ್ಸೆಂಟ್ ಹೆಚ್ಚಿಸುವ ರಿಯಾಯಿತಿಯನ್ನ ನೀಡಿದೆ. ಅವರು ವಿದ್ಯುತ್ ವಲಯದ ಖಾಸಗೀಕರಣವನ್ನು, ವಿಶೇಷವಾಗಿ ವಿತರಣಾ ವಿಭಾಗದ ಖಾಸಗೀಕರಣವನ್ನು ಮತ್ತಷ್ಟು ಹೆಚ್ಚಿಸಿದ್ದಾರೆ. ನೈಜ ಪರಿಭಾಷೆಯಲ್ಲಿ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ರಾಜ್ಯಗಳಿಗೆ ಹಂಚಿಕೆ ಕಮ್ಮಿಯಾಗಿದೆ ಎಂದರು.
I C D S ಯೋಜನೆಗೆ ಕೊಡುವಂಥ ಅನುದಾನವನ್ನು ಕಡಿತ ಮಾಡ್ಯಾರ. ಇವತ್ತಿನ ರೂಪಾಯಿ ಅಮೂ ಅಪಮೌಲ್ಯ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿ ಅದು ಕಡಿಮೆ ಕೊಟ್ಟಾರ. ಎರಡನೇದಾಗಿ ಉದ್ಯೋಗ ಖಾತ್ರಿ ಯೋಜನೆಗೆ ಬಜೆಟನ್ನು ಬಜೆಟ್ನಲ್ಲಿ ಅನುದಾನವನ್ನು ಕಡಿತ ಮಾಡ್ಯಾರ. ಟೋಟಲ್ ಆಗಿ ಇವತ್ತೇನು ಮಾಡ್ಯಾರಂದ್ರೆ ಶ್ರೀಮಂತರಿಂದ ಶ್ರೀಮಂತರಿಗಾಗಿ ಇರುವಂಥ ಬಜೆಟನ್ನು ಮಂಡನೆ ಮಾಡ್ಯಾರ. ಆದ್ದರಿಂದ ಇವ ಈ ಸಾಲಿನ ಬಜೆಟ್ ಏನು ಮಂಡನೆ ಮಾಡ್ಯಾರ ಕೇಂದ್ರ ಸರ್ಕಾರ, Centre of Indian Trade Union ಅಂದರೆ ಸಿ I T U ಜಿಲ್ಲಾ ಸಮಿತಿ ಇದು ಸಂಪೂರ್ಣವಾಗಿ ಖಂಡಿಸುತ್ತದೆ ಮತ್ತು ಇದನ್ನು ವಿರೋಧ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆಚ್ಚೆ ಪಡ್ತೀನಿ. ನನ್ನ ಹೆಸರು G M Jainekhan, C I T U ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.